ಹಲೋ ಎಲ್ಲರಿಗೂ ಶುಭ ಮಧ್ಯಾಹ್ನ. ಇವತ್ತು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು ಅಮೇರಿಕದಲ್ಲಿ ಎಲೆಕ್ಷನ್ ಆಗಿರಬೇಕು ಇಷ್ಟೊತ್ತಿಗೆ. Presidential election, Trump and Biden. ನಮಗೆ ಈಗ ಮದುವೆದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಡ್ತು. ಈಗ ನಾವು ಮದುವೆಯನ್ನು ಯಾಕೆ ಮಾಡ್ಕೊಳ್ತೇವೆ? ಮೊತ್ತ ಮೊದಲನೇದಾಗಿ ಸಮಾಜದ ಒತ್ತಡದಿಂದಾಗಿ, ಎರಡನೇದಾಗಿ ನಿಮ್ಮ ಸಂಸಾರ ಒಂದಿಗರಿಂದ ಒತ್ತಡದಿಂದಾಗಿ, ಮೂರನೇದಾಗಿ ನಮ್ಮ ದೇಹದಲ್ಲಿನ ಹಾರ್ಮೋನಲ್ ಚೇಂಜಸ್ ಬದಲಾವಣೆಯಿಂದಾಗಿ. ಸಾಮಾನ್ಯವಾಗಿ ಹದಿನೈದರಿಂದ ಮೂವತ್ತೆರಡರವರೆಗೆ ಆ ಹಾರ್ಮೋನ್ ಒತ್ತಡವನ್ನು ತರ್ತದೆ ಪ್ರತಿಯೊಬ್ಬರಲ್ಲೂ, ಹೆಣ್ಣು ಮತ್ತು ಗಂಡಿನಲ್ಲಿ. ಅದಕ್ಕಾಗಿ ಮದುವೆ ಆಗಬೇಕು ಅಂತ ಇಚ್ಛೆ. ಯಾವ ಕಾಳಜಿ ಇಲ್ಲದೇನೆ ಕಾಮವನ್ನು ಹುಡುಗಿಯರಿಂದ ಪಡೆದು ಆಮೇಲೆ ಗರ್ಭಿಣಿಯಾದ ಮೇಲೆ ಅನಗತ್ಯದ ಒತ್ತಡದಿಂದಾಗಿ, ಅಂದರೆ ಬಿಫೋರ್ Marriage ಇಲ್ಲಿಗಲ್ ಅಫೇರ್ಸ್, ಯಾವುದೋ ಒಂದು ಸೇಫ್ಟಿ ಮೆಜರ್ ಯೂಸ್ ಮಾಡ್ದೇನೆ ಪ್ರಾಯದ ಒಂದು ಹದ್ದು ಮೀರಿದೆ ಅಂತ. ಅದಕ್ಕೆ ನಾವು ಏನು ಹೇಳ್ತೇವೆ, ಹೆಣ್ಣು ಬೇಲಿ ಹಾರಿತು ಅಥವಾ ಗಂಡು ಹಾರಿತು ಅಂತ ಹೇಳ್ತೇವೆ. ಬೇಲಿ ಹಾರುವುದಂದರೆ ಇದೇ ರೀತಿ. ಎಲ್ಲರೂ ಆ ಪ್ರಾಯದಲ್ಲಿ ಮದುವೆ ಆಗ್ತಾರೆ, ಅದಕ್ಕೆ ನಾನು ಕೂಡ ಆಗ್ತೇನೆ ಅಂತ. ಅದಕ್ಕೆ ಒಂದು ಕಾರಣ ಏನಿಲ್ಲ, ಆಯಿತಾ? ಅವರು ಆಗ್ತಾರೆ, ನಾನು ಆಗ್ತೇನೆ ಅಷ್ಟೆ. ಆಮೇಲೆ ಗಂಡಸಿನ ಪ್ರೈವೇಟ್ ಪಾರ್ಟ್ಸ್, ಅದರಲ್ಲಿ ಯಾವ ಒಂದು ಶಕ್ತಿಯೂ ಇರುವುದಿಲ್ಲ. ಕೆಲವರಿಗೆ ಇರ್ತದೆ. ಮದುವೆಯಾಗಿ ಮೂರೇ ತಿಂಗಳಲ್ಲಿ ಡೈವರ್ಸ್, ಕಾರಣ ಹೆಣ್ಣು ಕಂಪ್ಲೇಂಟ್. ಇನ್ನು ಕೆಲವರು ಹೆಂಗಸು ಅದೇ ರೀತಿ ಕೋಲ್ಡ್ ರೆಸ್ಪಾನ್ಸ್. ಇದು ಮುಖ್ಯವಾಗಿ ಮಾಂಗಲಿಕ ದೋಷ ಇಲ್ಲದೆ ಇದ್ದರೆ ಆಗ್ತದೆ. ಮಾಂಗಲಿಕ ದೋಷ ಇಲ್ಲದೆ ಇದ್ದರೆ ಅವರನ್ನು ಸೌಮ್ಯ ಜಾತಕರು ಅಂತ. ಮಾಂಗಲಿಕ ದಾ ಜಾತಕ, ಮಾಂಗಲಿಕ ದೋಷ ಇರಲೇಬೇಕು ಜಾತಕದಲ್ಲಿ. ನಾನು ಅದನ್ನು ಮೊನ್ನೆ ಕೂಡ ಹಾಕಿದ್ದೇನೆ, ಅದು ಒಂದು ಉದಾಹರಣೆ. ಆಮೇಲೆ ಒಂದು ರೀತಿಯಲ್ಲಿ ಇಂಥ ಕೇಸುಗಳೆಲ್ಲ ಏನಾಗುತ್ತೆ, ಮೆಂಟಲ್ ಇಶ್ಯೂಸ್ ಬಂದ್ಬಿಡುತ್ತದೆ, ಆಯಿತಾ? ಅದರಿಂದಾಗಿ ಏನಾಗುತ್ತೆ, ಆರೋಗ್ಯ ಹಾಳಾಗ್ತದೆ ಅಂತ. ಅಸಂತೋಷದ ಮದುವೆಗೆ ಜೀವನಕ್ಕೆ ಕಾರಕ. ಹಾಗಾದರೆ ನಾವು ಏನು ಮಾಡಬೇಕು? ಪ್ರಿಕಾಷನರಿ ಮೆಜರ್ ಏನು ಮಾಡಬೇಕು? ಮೊದಲಿಗೆ ನಮ್ಮ ಕುಂಡಲಿಯಲ್ಲಿನ birth time, birth date, birth place ಎಲ್ಲ ಕರೆಕ್ಟ್ ಇರಬೇಕು. ಕೆಲವರು ಹೇಳ್ತಾರೆ ನಮಗೆ ಬರ್ತ್ ಟೈಮ್ ಇಲ್ಲ ಸರ್ ಅಂತ. ಅದೆಲ್ಲ ಆಗೋದಿಲ್ಲ. ಬರ್ತ್ ಟೈಮು ಕರೆಕ್ಷನ್ ಅದೆಲ್ಲ ಎಲ್ಲೋ ಒಂದು ನೂರಕ್ಕೆ ಎರಡು ಓಕೆ, ಎಲ್ಲರಿಗೂ ಹಾಗೆ ಆದರೆ ದೊಡ್ಡ ಕಷ್ಟ. ಒಳ್ಳೆಯ ಜ್ಯೋತಿಷ್ಯಗಾರನ ಹುಡುಕಿ ಮ್ಯಾಚಿಂಗ್ ಮಾಡಿಸ್ಬೇಕಾಗುತ್ತೆ. Matching is actually it's an art, ಎಲ್ಲರಿಗೂ ಬರುವುದಿಲ್ಲ. ಈಗ ಮೇಳಾಮೇಳಿ ಮ್ಯಾಚಿಂಗ್ ಪಾಯಿಂಟ್ ಮಾಡಿ ಮೂವತ್ತ ಆರಕ್ಕೆ ಮೂವತ್ತು, ಮೂವತ್ತೆರಡು ಅಂಥದ್ದೆಲ್ಲ ಹೊರಟೋಯ್ತು. ಸಿಂಪಲ್ ತತ್ವಗಳ ಮೇಲೆ ಆಧಾರಿತ. ಅಗ್ನಿ ತತ್ವದ ಹುಡುಗನಿಗೆ ಪೃಥ್ವಿ ತತ್ವದ ಹುಡುಗಿ ಒಳ್ಳೆಯದಾಗ್ತದೆ. ಅಗ್ನಿತತ್ವ ಯಾವುದಲ್ಲ? ಮೇಷ, ಸಿಂಹ, ಧನು. ಪೃಥ್ವಿ ತತ್ವ ವೃಷಭ, ಮಕರ, ಕನ್ಯೆ. ಪೃಥ್ವಿ ತತ್ವ ವಾಯುತತ್ವ ಒಳ್ಳೆಯದಾಗ್ತದೆ. ವಾಯುತತ್ವ ಯಾವುದು? ಮಿಥುನ, ಕುಂಭ, ತುಲ. ಹಾಗಾದರೆ ಭೂಮಿ ಮೇಲೆ ಗಾಳಿ ಬೀಸಲೇಬೇಕೇನೂ ಆಗೋದು, ತೊಂದರೆ ಇಲ್ಲ. ಅದೇ ಅಗ್ನಿತತ್ವ ಮತ್ತು ಬೆಂಕಿ ತತ್ವ ಆದರೆ, ವಾಯುತತ್ವ ಆದರೆ, ಅಗ್ನಿತತ್ವ ವಾಯುತತ್ವ ಆದರೆ ಏನಾಗುತ್ತೆ? ಬೆ ಹವಾ ಗಾಳಿ ಬೀಸಿದಾಗ ಬೆಂಕಿ ಹೊತ್ಕೊಂಡು ಉರಿತಾ ಇರುತ್ತೆ. ನಮ್ಮ ಬ್ರಾಹ್ಮಣರಲ್ಲಿ ರಾಶಿ ಗ್ರಹ ಮಿತ್ರತ್ವ ಇದ್ದರೆ ಸಾಕು ಅಂತ ಹೇಳ್ತೇವೆ ಮುಂಚಿನ ಕಾಲದಲ್ಲಿ. ಗ್ರಹ ಮಿತ್ರತ್ವ ಒಂದು ಬಂದರೆ ಮತ್ತೇನು ಬೇಡ ಅಂತ. ಇಲ್ಲ, ಗ್ರಹ ಮಿತ್ರತ್ವ ಇಲ್ಲದೆ ಇದ್ದರೆ ಜಗಳ, ಪೂರ ಜಗಳ, ಜಗಳದಲ್ಲೇ ಅಂತ್ಯವಾಗ್ತದೆ. ಸರ್ವೇ ಸಾಮಾನ್ಯವಾಗಿ ಇದನ್ನು ನಾವು ನೋಡ್ತೇವೆ. ಮತ್ತೆ ಏಳನೇ ಮನೆಯಲ್ಲಿ ಕಳತ್ರ ಕಾರಕ ಎಲ್ಲಿದ್ದಾನೆ? ಯಾರಿಗೆ ಕಳತ್ರಕಾರಕ? ಗಂಡಿಗೆ ಶುಕ್ರ, ಹೆಣ್ಣಿಗೆ ಕುಜ. ಶುಕ್ರ ಎಲ್ಲಿದ್ದಾನೆ ಅಂತ ಸಪೋಸ್ ಶುಕ್ರ ಏಳನೇ ಮನೆಯಲ್ಲಿದ್ದರೆ ಭಾವ ಕಾರಕೋ ಭಾವನಾಶಾಯ ಅಂತ ಹೇಳ್ತೇವೆ. ಗುರು ಐದನೇ ಮನೆಯಲ್ಲಿದ್ದರೆ ಕಾರಕೋ ಭಾವನಾಶಯ, ಮಕ್ಕಳಾಗುವುದಿಲ್ಲ ಅಂತ ಹೇಳ್ತೇವೆ. ಸೊ ಇದೆಲ್ಲ ತಿಳ್ಕೋಬೇಕಾಗತ್ತೆ ಸ್ವಲ್ಪ. ಏಳನೇ ಮನೆಯಲ್ಲಿನ ಗ್ರಹಗಳು ಮತ್ತು ಏಳನೇ ಮನೆ ಅಧಿಪತಿಯಲ್ಲಿರುವನದ್ದು, seventh lord where he is, whether he is he. ಕೆಲವರು ಮದುವೆ ಮಾಡುವಾಗ ಇವ್ರು ನೋಡುವುದೇ ಇಲ್ಲ, ಆಮೇಲೆ ಹೆಣ್ಣಿನಿಗೆ ಬೈತಾರೆ.
Suppose sub seventh lord is in sixth, ಏಳನೇ ಮನೆ ಅಧಿಪತಿ ಆರನೇ ಮನೆಗೆ ಹೋದರೆ ಅಂತಹ ಹುಡುಗಿನ ಕಟ್ಕೊಂಡ್ರೆ ಥ್ರೂಔಟ್ ಡಿಸೀಸ್ಡ್. ನಿಮ್ಮ ಕುಂಡಲಿಯನ್ನು ನೋಡಿಯೇ ನಾವು ಹೇಳ್ಬೋದು, ಬೇರೆಯವ್ರ ಕುಂಡಲಿ ನೋಡೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವರು ಭಾಳ ಹುಷಾರು, ಸರ್ ಈ ಹುಡುಗಿ ನನ್ನ ಮಗನಿಗೆ ಮಾಡ್ಕೊಂಡು ಬರ್ಬೇಕಂತಿದ್ದೇನೆ, ಆ ಹುಡುಗಿ ಕಾಲ್ಗುಣ ಹೇಗಿದೆ, ಬಂದರೆ ಏನಾಗ್ತದೆ? ನಾನು ಹೇಳಿದೆ ಹಾಗಾದ್ರೆ ನಿಮ್ಮ ಹುಡುಗನ ಬಗ್ಗೆ ಹೇಳಕ್ಕೆ ಅಂದೆ. ಕಾರಣ ಅವರ ಹುಡುಗನ ಜಾತಕದಲ್ಲೇ ಆಗಿದೆ. ಏನು, seventh lord is in eighth house, ಏಳನೇ ಮನೆ ಅಧಿಪತಿ ಎಂಟನೇ ಮನೆಗೆ ಹೋದರೆ ಏನಾಯಿತು, ನಿಧನ ಸ್ಥಾನಕ್ಕೆ ಹೊರಟೋದ. ಅಂದರೆ ಅವನ ಕುಂಡಲಿಯಲ್ಲೇ ತೊಂದರೆ ಇದೆ. ಗಂಡನಿಗೆ ಆ ವಿಪತ್ತು ಅಂತ ಹೇಳಿಬಿಟ್ರೆ ಆಯ್ತು, ಅವಳು ಹಾರ್ಟ್ ಅಟ್ಯಾಕ್. ನಾನು ಕೆಲವು ಬಾರಿ ಹಾಗೆ ಹೇಳುವುದುಂಟು. ಯಾವ ಯಾವ ಗ್ರಹಗಳು ಶುಭ ಮತ್ತು ಅಶುಭ ಅಂತ ನೋಡ್ಕೋಬೇಕು. ಏಳನೇ ಮನೆಯನ್ನು ನೋಡ್ತಾನೆ, ಏಳನೇ ಮನೆ ಅಧಿಪತಿಯ ಮೇಲೆ ನೋಡ್ತಾನೆ. ಅದೇ ರೀತಿಯಲ್ಲಿ ರಾಶಿಯನ್ನು ನೋಡಬೇಕು. ರಾಶಿಯ ಏಳನೇ ಮನೆಯಲ್ಲಿ ಯಾರಿದ್ದಾರೆ, ಶುಭ ಗ್ರಹಗಳು, ಕೆಟ್ಟ ಗ್ರಹಗಳು, ಮೇಲ್ಫಿಕ್ ಗ್ರಹಗಳು, ಇದನ್ನೆಲ್ಲ ನೀವು ನೋಡಿದರೆ ಎಪ್ಪತ್ತೈದು ಪರ್ಸೆಂಟ್ ನೀವು ಮ್ಯಾಚ್ ಮಾಡ್ದಂಗೆ. ಆಮೇಲೆ ನವಾಂಶ ಕುಂಡಲಿ ನೋಡಿ ಸ್ವಲ್ಪ. ನವಾಂಶ ಈಗ ಏನಾಗುತ್ತೆ ಅಂದರೆ, ಗ್ರಹ ನಿಮ್ಮ ರಾಶಿ ಕುಂಡಲಿಯಲ್ಲಿ ಶುಕ್ರ ನೀಚನಾಗಿರ್ತಾನೆ, ಅದೇ ನವಾಂಶದಲ್ಲಿ ಉಚ್ಚನಾಗಿರ್ತಾನೆ, ಭಾಳ ಒಳ್ಳೆಯದು. ನವಾಂಶ ನೋಡಲೇಬೇಕು. ಸಪೋಸ್ ರಾಶಿ ಕುಂಡಲಿಯಲ್ಲಿ ಶುಕ್ರ ಉಚ್ಚನಾಗಿದ್ದಾನೆ, ನವಾಂಶದಲ್ಲಿ ನೀಚನಾಗಿದ್ದರೆ ಶುಕ್ರನಿಗೆ ಬೆಲೆ ಇಲ್ಲ. ನೀಚನಾದರೆ, ನವಾಂಶ ನೀಚನಾದರೆ ವ್ಯಾಲ್ಯೂ ಇಲ್ಲ. ಆಯಿತಾ? ನವಾಂಶವನ್ನು ನೋಡುವುದು ಏನಕ್ಕೆ ಅಂದರೆ ಫೈನ್ ಟ್ಯೂನ್ ಮಾಡಲಿಕ್ಕೆ. ಇನ್ನು ದಶಾ ಪದ್ಧತಿ ಮುಖ್ಯ. ದಶಾ ಪದ್ಧತಿ ಇವರಿಗೆ ಪೂರಕವಾಗಿದೆಯೋ ಇಲ್ವೋ ಅಂತ ನೀವು ನೋಡಬೇಕಾಗತ್ತೆ. ಪೂರಕ ಆಗಿಲ್ಲ ಅಂದರೆ ಮದುವೆ ಮಾಡುವ ಅವಶ್ಯಕತೆ ಇಲ್ಲ. ಸೊ ಪೋಸ್ಟ್ಪೋನ್ ಮಾಡಬೇಕು. ಇನ್ನು ಗುರುಬಲ ಇದೆಯೋ ನೋಡಬೇಕು. ಗುರುಬಲ ಹೆಣ್ಣಿಗೆ ಬರಲೇಬೇಕು. ಮೊನ್ನೆ ಒಂದು ಮ್ಯಾಚ್ ಮಾಡಿದೆ, ಗುರುಬಲ ಕುಟುಂಬಕ್ಕೆ ಹೋದ ಆವಾಗ ಬರ್ತದೆ ಅಂತ. ಅಂದರೆ ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡರಲ್ಲಿ ಮದುವೆ ಆಗ್ತದೆ ಅಂತ. ಸ್ವಲ್ಪ ಲೇಟ್ ಆಗ್ಬೋದು, ಇಪ್ಪತ್ತ ಆರರಲ್ಲಿ ಆಗುವಂಥದ್ದು ಇಪ್ಪತ್ತೆರಡರಲ್ಲಿ ಆಗ್ತದೆ. ಗುರುಬಲ ಹೇಗೆ? ನಾನು ಎಷ್ಟು ಸರಿ ಹೇಳ್ತಾ ಇರ್ತಾನೆ, ಮತ್ತೆ ಕೇಳ್ತಾ ಇರ್ತೀನಿ. ಚಂದ್ರನಿಂದ ಗುರು, ಗೋಚಾರದ ಗುರು ಎರಡು ಐದು ಏಳು ಮತ್ತು ಒಂಬತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿದ್ದರೆ ಗುರುಬಲ. ಕೆಲವರಿಗೆ ಮನೆಯೂ ಗೊತ್ತಿಲ್ಲ. ಮನೆ ಅಂದರೆ ಏನು? ಲಗ್ನ ಇರುವುದು ಒಂದನೇ ಮನೆ, ಲಗ್ನದಿಂದ ಎರಡನೇ ಮನೆ, ಹಾಗೆ ಲಗ್ನ ಒಂದು ತನುಭಾವ, ಎರಡನೇ ಮನೆ ಧನಭಾವ, ಮೂರನೇ ಮನೆ ಸಹಜ ಭಾವ, ನಾಲ್ಕನೇ ಮನೆ ಸುಖಭಾವ, ಐದನೇ ಮನೆ ಮಕ್ಕಳ ಭಾವ, ಪೂರ್ವ ಪುಣ್ಯಸ್ಥಾನ. ಆರನೇ ಮನೆ ಋಣ ರೋಗ ರಿಪುವಿನ ಭಾವ. ಏಳನೇ ಮನೆ ಕಳತ್ರ ಭಾವ, ಪಾರ್ಟ್ನರ್ಶಿಪ್ ಭಾವ, ಬಿಸ್ನೆಸ್ ಭಾವ. ಎಂಟನೇ ಮನೆ ನಿಧನ ಭಾವ, ಸೀಕ್ರೆಟ್ ಹೌಸ್, ಅಕಲ್ಟ್ ಹೌಸ್. ಒಂಬತ್ತನೇ ಮನೆ ಭಾಗ್ಯದ ಮನೆ, ಫಾದರ್ ಮನೆ, ಧರ್ಮದ ಮನೆ. ಹತ್ತನೇ ಮನೆ ಕರ್ಮದ ಮನೆ, ಪ್ರೊಫೆಷನ್ ಹೌಸ್. ಆರನೇ ಮನೆ ಸಿ ಸರ್ವಿಸಸ್ ಕೂಡ ಆರನೇ ಮನೆ ನೋಡ್ತೇವೆ. ಮಾವನ ಮನೆಗೂ ನೋಡ್ತೇವೆ, ಹೆಣ್ಣು ಕೊಟ್ಟ ಮಾವಲ್ಲ, ಆ ಮಾವನ ಅಮ್ಮನ ತಮ್ಮ ಅಥವಾ ಅಮ್ಮನ ಅಣ್ಣ. ಹನ್ನೊಂದನೇ ಮನೆ ಪ್ರಾಫಿಟ್ಸ್ ಅಂತ ಸ್ನೇಹಿತರಿಗೆ, ದೊಡ್ಡಣ್ಣನಿಗೆ. ಮೂರನೇ ಮನೆ ಹೇಗೆ ಸಿಬ್ಲಿಂಗ್ಸಿಗೋ, ಹನ್ನೊಂದನೇ ಮನೆ ಅಣ್ಣಂದಿರಿಗೆ, ದೊಡ್ಡಣ್ಣ ದೊಡ್ಡಕ್ಕ. ಹನ್ನೆರಡನೇ ಮನೆ ವ್ಯಯಸ್ಥಾನ, ನಷ್ಟ, ಫಾರಿನ್ ಸೆಟ್ಲ್ಮೆಂಟ್. ಈ ಮನೆ ನಿಮ್ಗೆ ಗೊತ್ತಿರಬೇಕು. ಸೊ ಗೋಚಾರವನ್ನು ನೋಡಿ ಸಾಡೆ ಸಾತಿ ಇದೆಯೋ ಅಂತ ನೋಡಬೇಕು. ಸಾಡೆ ಸಾತಿ ಇದ್ದರೆ ಕೆಲವರಿಗೆ ಅದು ಅನುಕೂಲ, ಕೆಲವರಿಗೆ ಅದು ಕಷ್ಟ, ಆಯಿತಾ? ಹಾಗೆ ನೋಡಿದ ಮೇಲೆ ಲಗ್ನ ಕುಂಡಲಿ ನಿಮಗೊಂದು ದಾರಿಯನ್ನು ತೋರಿಸ್ತದೆ. ನಿಮಗೆ ನವಾಂಶ ಕುಂಡಲಿ ನಿಮಗೆ ಒಂದಷ್ಟು ಪುಷ್ಟೀಕರಿಸುತ್ತೆ. ಆಮೇಲೆ ಎರಡು ಏಳು ಹನ್ನೊಂದು ಬರುವಂತೆ ನೋಡಬೇಕಾಗತ್ತೆ. ಈಗ ದಶಾ ಪದ್ಧತಿ ಒಳ್ಳೆದಿರಬೇಕು. ದಶಾ ಪದ್ಧತಿಯಲ್ಲಿ ನಿಮಗೆ ಎರಡನೇ ಮನೆ ಅಂದರೆ ಕುಟುಂಬ ಸ್ಥಾನಾಧಿಪತಿ, ಅದಕ್ಕೆ ಬರುವ ಹಾಗೆ ಎರಡು. ಏಳನೇ ಮನೆ ಅಂದರೆ ಸಪ್ತಮ ಸ್ಥಾನ, ಸಪ್ತಮಾಧಿಪತಿ. ಹನ್ನೊಂದನೇ ಮನೆ ಅಂದರೆ ಪ್ರಾಫಿಟ್. ಎರಡು ಏಳು ಹನ್ನೊಂದು ಕೃಷ್ಣಮೂರ್ತಿ ಪದ್ಧತಿಯವರ ಪ್ರಕಾರ ಬಂದರೆ ಮದುವೆ ಮಾಡ್ಬೋದು. ಸೊ ಅದಕ್ಕೆ ಟ್ರಾನ್ಸಿಟ್ ಅಂತೇಳಿ ಇರ್ತದೆ. ಟ್ರಾನ್ಸಿಟ್ಟಲ್ಲಿ ಡೇಟ್ ನೀವು ಹಾಕಿ ನೋಡ್ಕೋಬೇಕು. ಬರೀ ಡೇಟ್ ಹಾಕಿ ಹಾಂ ಇಂಥ ಡೇಟಲ್ಲಿ ಮದುವೆ ಆಗುತ್ತೆ ಅಂತ ಹೇಳಬಾರ್ದು. ಆ ಡೇಟಿಗೆ ಡ್ರಿಕ್ ಪಂಚಾಂಗವನ್ನು ನೋಡಿ ಮುಂದೆ ಆ ಮುಹೂರ್ತ ಇದೆಯೋ ನಮ್ಮ ನೋಡಿ, ಎಲ್ಲ ನಮ್ಮ ಇದರಲ್ಲಿ ಸಿಗುತ್ತೆ, ಏನು ತೊಂದರೆ ಇಲ್ಲ. ಮುಹೂರ್ತಗಳು ಸಪೋಸ್ ಗುರು ಅಸ್ತವಾಗಿದ್ದಲ್ಲೇ ನೀವು ಮದುವೆ ಮಾಡುವ ಹಾಗಿಲ್ಲ, ಗುರುವೇ ಅಸ್ತ, ಶುಕ್ರ ಅಸ್ತನಾದರೂ ಹಾಗೆ, ಕಾಳ ಕಳತ್ರಕಾರಕ ಅಸ್ತ, ಆಯಿತಾ? ಸೊ ನಿಮ್ಮ ಇದರಲ್ಲಿ ನೋಡ್ಕೋಬೇಕು ಸರಿಯಾಗಿ. ಆವಾಗ ಗುರು ಬಲ ಇರಬೇಕು, ಅಧಿಕ ಮಾಸ ಇರಬಾರ್ದು. ಅಧಿಕ ಮಾಸದಲ್ಲಿ ಯಾವುದೂ ಶುಭ ಕಾರ್ಯಗಳು ಆಗುವುದಿಲ್ಲ. ಮೊನ್ನೆ ಅಧಿಕ ಮಾಸ ಬಂದು ಹೊರಟೋಯ್ತು ನೋಡಿ. ಗ್ರಹಣ ಇಂಥ ದಿವಸ ಎಲ್ಲ ಇಡಬೇಡಿ. ಮೇಧ ಆಗಿರಬಾರ್ದು. ಹುಡುಗನ ನಕ್ಷತ್ರ ಹುಡುಗಿ ನಕ್ಷತ್ರಕ್ಕೆ ಮೇಧ ಇರಬಾರ್ದು. ಮೊನ್ನೆ ಒಂದು ಫಾರಿನ್ನಲ್ಲಿರುವಂಥ ಹುಡುಗಿ ತಾಯಿ ಕೂಡ ಹಾಗೆ ಹೇಳ್ತಾ ಇದ್ಲು, ಅಂದರೆ if six lord is in seven what happens. ಮಗಳು ಕೂಡ ಅದೇ ರೀತಿಯಲ್ಲಿ ಹೇಳಿದ್ದಾರೆ. ಒಳ್ಳೆಯ ನೆಂಟಸ್ಗೇನು ಬಿಟ್ಟರು. ಇನ್ನೂ ಎರಡು ಎರಡು ನನ್ನ ಪ್ರಕಾರ ಎರಡು ವರ್ಷ ಜಾಸ್ತಿ ಆಯ್ತು, ಮದುವೆ ಆಗಿಲ್ಲ ಇನ್ನು. ಕಾರಣ ಏನು? ಅರ್ಧ ಕಲಿತ ಅರ್ಧ ತಿಳ್ಕೊಂಡದ್ದು. ಜ್ಯೋತಿಷ್ಯ ಕ್ಲಾಸಿಗೇನೋ ಹೋಗಿದ್ದಾರೆ ಮೂರು ವರ್ಷ, ಅರ್ಧ ತಿಳ್ಕೊಂಡ್ರೆ ನೀವು ಅಪ್ಲೈ ಮಾಡಬಾರ್ದು. ಫಾರ್ಚುನೇಟ್ಲಿ ಡಾಕ್ಟ್ರ್ ಡಾಕ್ಟ್ರಿಗೆ ಮದ್ದು ಕೊಡುವುದಿಲ್ಲ ನೋಡಿ, ಅದಕ್ಕೆ ಬೇರೆ ಡಾಕ್ಟ್ರಲ್ಲಿ ಹೋಗ್ತಾರೆ.
ಜ್ಯೋತಿಷ್ಯಗಾರರು ಹಾಗೆ, ಜ್ಯೋತಿಷ್ಯಗಾರರು ಬೇರೆ ಜ್ಯೋತಿಷ್ಯಗಾರರನ್ನ ಸಜೆಷನ್ ಕೇಳಬೇಕು, ನಾವಾಗಿ ಏನೂ ಮಾಡಬಾರ್ದು. ಇನ್ನೊಬ್ಬ ಹುಡುಗ ಇಲ್ಲೇ ಇದ್ದಾನೆ, ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ದೂರ. ಆರುನೂರ ಐವತ್ತು ಜಾತಕಗಳನ್ನು ನೋಡಿರ್ಬೋದು ಸುಮಾರು. ಕೊನೆಗೂ ಒಂದು ಮದುವೆ ಆದ ಗುಜರಾತಿನ ಹುಡುಗಿ ಮೂರೇ ತಿಂಗಳಲ್ಲಿ ಡೈವರ್ಸ್ ಮಾಡ್ಕೊಂಡು ಆ ಹುಡುಗಿ ಮತ್ತೆ ವಾಪಸ್ ಗುಜರಾತಿಗೆ ಹೊರಟೋಯ್ತು. ಮತ್ತು ಅಷ್ಟೆಲ್ಲ ಮಾಡಿ ಖರ್ಚು ಮಾಡಿ ಏನು ಪ್ರಯೋಜನ? ಅಷ್ಟೆಲ್ಲ ಶೋಷಣೆ ಮಾಡಿದ್ರೆ ಏನು ಪ್ರಯೋಜನ? ಇನ್ನೊಬ್ಬರು ನಕ್ಷತ್ರದ ಲಿಸ್ಟ್ ಕೊಡಿ ನನಗೆ ಅಂತ, ಅವ್ರ ಹತ್ರ ನಕ್ಷತ್ರ ಲಿಸ್ಟೇ ಇದೆ. ಈ ನಕ್ಷತ್ರ ನಮ್ಮ ಹುಡುಗಿಗೆ ಆಗೋದಿಲ್ಲ, ನಮ್ಮ ಹುಡುಗಿಗೆ ಆಗೋದಿಲ್ಲ, ನಮ್ಮ ಹುಡುಗಿಗೆ ಆಗೋದಿಲ್ಲ. ಒಂದು ಐದು ಆರು ವರ್ಷದಿಂದ ಹುಡುಕ್ತಾ ಇದ್ದರು, ಸಿಗಲಿಲ್ಲ. ಕೊನೆಗೆ ಫಾರ್ಚುನೇಟ್ಲಿ ಒಳ್ಳೆ ಹುಡುಗನೇ ಸಿಕ್ಕಿದ್ದ, ಮನೆ ಹತ್ರನೇ ಸಿಕ್ಕಿದ್ದ, ಒಳ್ಳೆ ಹ್ಯಾಂಡ್ಸಮ್ ಹುಡುಗ, ಆರಡಿ ಹೈಟ್ ಇರ್ಬೋದು, ಭಾಳ ಒಳ್ಳೇದು. ಯಾಕಂದರೆ ಆ ತಾಯಿ ಆದವಳು ಸುಮಾರು ಜನರಿಗೆ ಮದುವೆ ಮಾಡಿಸಿದ್ದಾಳೆ ಅಂತ ಇಟ್ಕೊಳ್ಳಿ, ಸಹಾಯ ಮಾಡಿದ್ದಾಳೆ. ಇನ್ನು ಕೆಲವರು ಇರ್ತಾರೆ, ನನ್ನ ಮಗ ಮೆಕ್ಯಾನಿಕಲ್ ಇಂಜಿನಿಯರ್, ಅವನು ಕೆಲಸ ಮಾಡಲಿಕ್ಕೆ ಅವನಿಗೆ ಇಷ್ಟವೇ ಇಲ್ಲ ಅಂತ ದೊಡ್ಡಸ್ತಿಗೆ ಥರ ಮಾಡೋದೇನು, ಮನೆಯಲ್ಲಿ ಬೆಕ್ಕು ನಾಯಿಗಳನ್ನು ಸಾಕುವುದು, ಗಾರ್ಡನಿಂಗ್ ನೋಡುವುದು, ಆಯಿತಾ? ಇದೆಲ್ಲ ದೊಡ್ಡಸ್ತಿಗೆ ಬಿಡಬೇಕು. ಏನು ಮಾಡಬೇಕು, ಮದುವೆ ಆಗುವುದು ಹೇಗೆ ಅಂತ ನೋಡ್ಕೊಳ್ಬೇಕು, ಆಯಿತಾ? ಸೊ ಇದೆಲ್ಲ ನೀವು ಅದು ನಾವು ಹೇಳಿದರೆ ಆಗುವುದಿಲ್ಲ. ಸೊ ನಾವು ಹೇಳಲೇಬಾರ್ದು ಅಂಥವರಿಗೆ, ಅವರಿಗೆ ಬುದ್ಧಿ ಬರಬೇಕು, ಆಯಿತಾ? ಇಲ್ಲ ಬರು ಬುದ್ಧಿ ಬರುವಾಗ ಮಗನಿಗೆ ಗಡ್ಡ ಮೀಸೆ ಹಣ್ಣಾಗ್ತದೆ. ಸೊ ನನ್ನ ಪ್ರಕಾರ ಏನಂದರೆ, ತಂದೆ ತಾಯಿಯನ್ನು ದೂರ ಇಡಿ, ಗೇಟ್ ಕೀಪರ್ ಆಗಿ ಕೆಲಸ ಮಾಡಿ ಮಾಡಬೇಡಿ ಅಂತ ಹೇಳಿ. ಇಲ್ಲಾಂದರೆ ಅವರೇ ನಿಮ್ಮ ಹುಡುಗಿಗೆ ಮೂವತ್ತ್ಮೂರರಿಂದ ಮೂವತ್ತಾರರವರೆಗೆ ಕೊಂಡೊಯ್ತಾರೆ. ಆಮೇಲೆ ಮದುವೆ ಆಗಿಲ್ಲ ಅಂದರೆ ಏನು? ಆ ಮೊನ್ನೆ ಒಂದು ಹುಡುಗ ಹುಡುಗಿಗೆ ಮದುವೆ ಮಾಡಿಸಿದ್ದೇನೆ, ನೈನ್ಟೀನ್ ಸೆವೆಂಟಿ ತ್ರೀ ಬಾರ್ನ್, ಖುಷಿಯಾಗಿದ್ದಾಳೆ, ಆಯಿತಾ? ಆಗುವುದಿಲ್ಲ ಅಂತೇನಿಲ್ಲ, ಅವರವರ ಒಂದು ಲಕ್ಕಿನ ಮೇಲೆ ಹೋಗ್ತದೆ. ಇಲ್ಲ ಅಂದರೆ ಸುಮ್ಮನೆ ಖರ್ಚು ಮಾಡಿ ಇದು ಮಾಡಬೇಕಾದ್ರೆ. ಈಗ ಇನ್ನೂ ಒಂದು ಹೇಳ್ತೇನೆ, ಇಬ್ಬರು M D doctors, M D doctors ಒಂದು ಹಿಂದೆ ಏನೋ ಬೇಡ ಅಂತ ಹೇಳಿದ್ರು, ಮತ್ತೆ ಎರಡು ವರ್ಷದ ನಂತರ ಮತ್ತೆ ಬಂದಿದ್ದಾರೆ. ಬಂದು ಆವಾಗ ಮದುವೆ ಮಾಡಿಸ್ಬೇಕಿತ್ತು, ಮದುವೆ ಮಾಡಬೇಕು. ಇಲ್ಲಾಂದರೆ ನೀವು ದುರ್ಗಾ ಸಪ್ತಸತಿ ಓದಿ ಏನು ಪ್ರಯೋಜನ? ನೋಡಿದ್ವಿ, ದುರ್ಗಾ ಸಪ್ತಸತಿ ಓದಿದ್ದಕ್ಕಾಗಿ ಅದು ನಿಮ್ಮ ಕಾ ಕಾಲು ಬುಡಕ್ಕೆ ಬಂದಿದೆ ನೆಂಟಸ್ತಿಗೆ. ಆವ ಅದನ್ನು ತಿಳ್ಕೊಳ್ಬೇಕು. ಅದು ತಿಳ್ಕೊಳ್ಳುವಷ್ಟು ಶಕ್ತಿಯು ತಂದೆ ತಾಯಿಯಲ್ಲಿ ಇಲ್ಲ. ಏನು ಮಾಡ್ತೀರಾ? ಆಮೇಲೆ ಹುಡುಗಿ ಮನೆಯಲ್ಲೇ ಇರ್ತಾಳೆ. ಬೆಳ್ಳಗಿದ್ರೆ ಏನು ಪ್ರಯೋಜನ, ಚೆನ್ನಾಗಿದ್ರೆ ಏನು ಪ್ರಯೋಜನ, ಎಮ್ ಡಿ ಆಗಿ ಕೆಲಸ ಮಾಡಿದರೆ ಏನು ಪ್ರಯೋಜನ? ನಿಮಗೆ ಒಂದು ಕಂಪ್ಯಾನಿಯನ್ಶಿಪ್ ಇಲ್ಲ ಅಂದರೆ ತಂದೆ ತಾಯಿ ಜೊತೆ ಎಷ್ಟು ವರ್ಷಗಳು ನೀವು ಕಾಲ ಇರ್ತೀರಿ, ಅದು ತಿಳ್ಕೊಬೇಕು. ಇನ್ನೂ ಒಂದು ಹಾಗೆ ಹುಡುಗಿ ಚೆನ್ನಾಗಿದೆ, ಆದರೆ ಹಿಂದೆ ಇವರೇ ಬೇಡ, ಹುಡುಗ ಬೇಡ ಅಂತೇಳಿ ಹೇಳಿದ, ಯಾಕಂದ್ರೆ ಅವ್ರಿಗೆ ಯಾವುದೋ ಒಂದು ಮ್ಯಾಚಿಂಗ್ ಆಯಿತು ಅಂತೇಳಿ. ಮ್ಯಾಚಿಂಗ್ ಆಯಿತು ಅಂತ ಆವಾಗ ಹೇಳಿರ್ಬೋದು, ಈಗ ಮತ್ತೆ ಬಂದಿದ್ದಾರೆ. ಬಂದ ಆವಾಗ ನೀವು ಮಾಡಿಸ್ಬೇಕು. ಮಾಡಿದರೆ ಎಷ್ಟು ಒಂದು ಕ್ಲಿಯರ್ ಆಯ್ತು ಅಂದರೆ ಇನ್ನೊಂದು ಹುಡುಗಿದು ಕ್ಲಿಯರ್ ಆಗ್ತದೆ. ಅಲ್ಲಿ ಎರಡೆರಡು ಹುಡುಗಿಯರು ಕೂತ್ಕೊಂಡಿದ್ದಾರೆ, ಒಬ್ಬಳು ಇಂಜಿನಿಯರು, ಒಬ್ಬರು ಡಾಕ್ಟರ್. ನೋಡಿ, ಅವರಿಗೆ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲದಿದ್ದರೆ ಇದೇ ರೀತಿ ಆಗುವುದು. ನಾವು ಹೇಳಲಿಕ್ಕಾಗ್ತದೋ? ಆಗುವುದಿಲ್ಲ, ಆಯಿತಾ? ಇದು ಈಗಿನ ಪ್ರಪಂಚ. ಸೊ ಇದನ್ನು ನಾನು ಬೇಕಂತೆ ಹಾಕಿದ್ದೇನೆ. ಎಲ್ಲ ಒಂದಿಷ್ಟು ದಯವಿಟ್ಟು ತಂದೆ ತಾಯಿಗೆ ನೀವು ಬಿಡಲೇಬೇಡಿ. ನೀವೇ ನೋಡಿ, ನೀವೇ ವಿಮರ್ಶೆ ಮಾಡಿ, ನೀವೇ ಹುಡುಗನ ನೋಡಿ, ನೀವೇ ಶಿಫಾರಸು ಮಾಡಿ, ಆಯಿತಾ? ಆಮೇಲೆ ಮ್ಯಾಚಿಂಗಲ್ಲಿ ಕೂಡ ಕಂಬೈನ್ಡ್ ಹೊರೋಸ್ಕೋಪ್ ಅಂತೇಳಿ ಮಾಡ್ಕೋಬೇಕು. ಈಗ ನನ್ನ ಹತ್ರ ಬಂದರೆ ನಾನೆಲ್ಲ ಕಂಬೈನ್ಡ್ ಹೊರೋಸ್ಕೋಪ್ ಮಾಡಿ ಹುಡುಗಿಯಿಂದ ಹುಡುಗನಿಗೆ ಏನು ಲಾಭ, ಹುಡುಗನಿಂದ ಹುಡುಗಿಗೆ ಏನು ಲಾಭ, ಮಂಗಲ ದೋಷ ಯಾರ್ಯಾರಿಗೆ ಎಷ್ಟು ಉಂಟು ಏನುಂಟು ಅಂತೆಲ್ಲ ನೋಡಿ ನಾನು ವಿಮರ್ಶೆ ಮಾಡಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೇಳು ಗುಣ ಇದ್ದರೂ ಕೂಡ ನಾನು ಮದುವೆ ಮಾಡಿಸಿದ್ದುಂಟು. ಕಾರಣ ನಮ್ಮಿಬ್ಬರದ್ದೇ ಹದಿನೇಳು ಗುಣ ಉಂಟು. ಹದಿನೇಳು ಗುಣ ಆದರೆ ನಲವತ್ತ್ಮೂರು ವರ್ಷ ಆಗಿತ್ತು, ಈಗ ನಲವತ್ತ್ನಾಲ್ಕನೇ ವರ್ಷ ನಡೀತಾ ಇದೆ. ಸೊ ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೇಳಾಮೇಳಿ ಪಾಯಿಂಟಿಗೆ ಬೆಲೆ ಕೊಡಬೇಡಿ, ಆಯಿತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. Nine four eight one one five six five four zero is my mobile number. Thank you very much.